channarayapatna ತಾಲೂಕು jds ಪಕ್ಷದ ಅಲ್ಪಸಂಖ್ಯಾತ ಘಟಕದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮುಬಾರಕ್ ಪಠಾಣ್. ಪಟ್ಟಣದ ಟಿಪ್ಪು ಸರ್ಕಲ್ನಲ್ಲಿ ಏರ್ಪಡಿಸಿದ jds ಪಕ್ಷದ ನೂತನ ಅಧ್ಯಕ್ಷರ ಅಧಿಕಾರ ಪದಗ್ರಹಣ ಸಮಾರಂಭದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೂತನ ಅಧ್ಯಕ್ಷರಾದ ಮುಬಾರಕ್ ಪಠಾಣ್ ರವರಿಗೆ ಆಯ್ಕೆ ಪ್ರಮಾಣ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, jds ತಾಲೂಕು ಅಧ್ಯಕ್ಷ ಪರಮದೇವರಾಜೇಗೌಡ, ಪುರಸಭಾ ಅಧ್ಯಕ್ಷ ಮೋಹನ್, ಟಿಎಪಿಎಂಎಸ್ ಅಧ್ಯಕ್ಷರಾದ ಎಂಆರ್ ಅನಿಲ್, ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ಬು, ಅಲ್ಪಸಂಖ್ಯಾತ ಘಟಕದ ನೂತನ ಅಧ್ಯಕ್ಷರಾದ ಮುಬಾರಕ್ ಪಠಾಣ್, ಮಾಜಿ ಪುರಸಭಾ ಅಧ್ಯಕ್ಷರಾದ ಅನ್ಸರ್ ಬೇಗ್, ಮಾಜಿ ಪುರಸಭಾ ಸದಸ್ಯರಾದ ರವೀಶ್, ವಹೀದ್, ಸಫೀರ್, ಮುಸ್ಲಿಂ ಮುಖಂಡರಾದ ಅಬ್ದುಲ್ ಹಕ್, ಬಿಲಾಲ್ ಪಠಾಣ್ ಸೇರಿದಂತೆ ಇತರರು ಹಾಜರಿದ್ದರು.
ಸಮ್ಮುಖದಲ್ಲಿ ಈ ಭಾಗದ ಎಲ್ಲ ಮುಸಲ್ಮಾನ್ ಬಾಂಧವರ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇವತ್ತು ಅವರು ಅಧಿಕಾರವನ್ನ ಸ್ವೀಕಾರ ಮಾಡ್ತಿದ್ದಾರೆ. ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತ ಈ ಸ್ವಾಗತವನ್ನ ಅವ್ರ ತಂದೆಯವರ ಸಮ್ಮುಖದಲ್ಲಿ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಮುಬಾರಕ್ ಪಠಾಣ್ ಅವರು ಎರಡು ನಿಮಿಷ ಮಾತಾಡಬೇಕು.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನನಗೆ ಪಕ್ಷದಿಂದ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನೆಲ್ಲರಿಗೂ ಒಗ್ಗೂಡಿ, ಎಲ್ಲರಿಗೂ ಜೊತೆಗೂಡಿ ಮುಂದಿನ ದಿನಗಳಲ್ಲಿ ಈ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ. ಧನ್ಯವಾದ.
ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ ಶ್ರೀಯುತ ಪಠಾಣ್ ಅವರು. ಅವರು ಅಧಿಕಾರ ಸ್ವೀಕಾರದಾಗ ಮಸೀದಿನಲ್ಲೂ ಕೂಡ ಪ್ರಾರ್ಥನೆ ಆಗಿರುವಂಥದ್ದು ಶುಭ ಸಂಕೇತ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಈಗಾಗಲೇ ವೇದಿಕೆ ಇವತ್ತಿಗೆ ಬೆಳಗಿಂದ ಹತ್ತಾರು ಕಾರ್ಯಕ್ರಮ, ಸುಮಾರು ಮೆರವಣಿಗೆ ವಗೈರೆ ಎಲ್ಲ ದೊಡ್ಡ ಕಾರ್ಯಕ್ರಮ ಇವತ್ತೇ ಆಗ್ಬೇಕು ಅನ್ನೋ ಒಂದು ಅಭಿಪ್ರಾಯನೆಲ್ಲ ಮುಖಂಡರುಗಳು ಹೇಳಿದ್ದರ ಸಲುವಾಗಿ ನಮ್ಮ ಮಾಜಿ ಪುರಸಭಾ ಸದಸ್ಯರಾದ ನಮ್ಮ ಮಮತಾ ಕಿಮ್ ಬಂದಿದ್ದಾರೆ, ಅವ್ರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗೂ ಕೂಡ ಕೆಲಸನ ನಿರ್ವಹಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ವಿಶೇಷವಾಗಿ ಕೋರ್ತಾ ಇದ್ದೇನೆ. ಇವತ್ತು ನಗರದಲ್ಲಿ ಈ ಒಂದು ಸಮಾಜ ಸುಮಾರು ಐದು ಪುರಸಭಾ ಸದಸ್ಯರುಗಳು ಆಯ್ಕೆ ಆಗ್ಲಿಕ್ಕೆ ನೀವು ಹೆಚ್ಚಿನ ಆಶೀರ್ವಾದವನ್ನ ಮಾಡಿದಿರಿ. ಮಾಡಿದ್ರೆ ನಾವು ಯಾವ ಕೂಡ ಮರೀಲಿಕ್ಕಾಗಲ್ಲ. ಹಿಂದೆ ಸಫೀರ್ ಅವರು ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಮಮತಾ ಕಿಮಾರ ಇದ್ದಾರೆ, ವಹೀದ್ ಖಾನ್ ಇದ್ದಾರೆ, ಬಾಬಣ್ಣ ಅಲ್ಲಿ ಮುಂದೆ ಕೂತಿದ್ದಾರೆ, ನಮ್ಮ ಬೇಕರಿ ಬಾಬಣ್ಣ, ಇನ್ನು ಅನೇಕ ಮುಖಂಡರುಗಳು ಆಯ್ಕೆಯಾಗಿದೆ. ಬಹುಶಃ ಇಲ್ಲಿ ಕವಿತಾ ರಾಜು ಅವರು ಪುರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಅಂದ್ರೆ ಈ ಸಮಾಜದ ಶಕ್ತಿಯಿಂದ ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಪುರಿ ಮಂಜಣ್ಣ ಆಯ್ಕೆಯಾಗಿದ್ದಾನೆ ಅಂದ್ರೆ ನಿಮ್ಗಳ ಹೆಚ್ಚಿನ ಶಕ್ತಿಯಿಂದ ಇವತ್ತು ಆಯ್ಕೆ ಆಗ್ಲಿಕ್ಕೆ ಅವಕಾಶ ವಿಶೇಷವಾಗಿ ಆಗಿದೆ.
ನಮ್ಮ ಧರಣೀಶ್ ಅವರು ಆಯ್ಕೆಯಾಗಿದ್ದಾರೆ ಅಂದರೆ ಆ ಭಾಗದಲ್ಲೂ ಕೂಡ ನೀವೆಲ್ಲರೂ ಕೂಡ ತುಂಬ ಹೃದಯದಿಂದ ಸಹಾಯ ಮಾಡಿದ್ದೀರಿ. ಅದೇ ರೀತಿ ನಮ್ಮ ಸುರೇಶ್, ನಮ್ಮ ಹೂವಿನ ವ್ಯಾಪಾರಿ ನಮ್ಮ ಸುರೇಶು ಇವತ್ತು ಆಯ್ಕೆಯಾಗಿದ್ದಾನೆ ಅಂದರೆ ಇವತ್ತು ಅನ್ಸರ್ ಬೇಗ್ ಅವರೆಲ್ಲ ಆ ಕ್ಷೇತ್ರದಲ್ಲಿ ಗೆದ್ದಂಥವರೆಲ್ಲ ಸಹಕಾರ ಮಾಡಿರುವಂಥದ್ದು. ಇವತ್ತು ನಮ್ಮ ಸುರೇಶ್ ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷರು ಒಂದನೇ ವಾರ್ಡ್ನಲ್ಲಿ ಆಯ್ಕೆಯಾಗಿದ್ದಾನೆ ಅಂದರೆ ಆ ಈ ಒಂದು ಸಮಾಜದ ಕೊಡುಗೆನೂ ಕೂಡ ಅದು ವಿಶೇಷವಾಗಿ ಇದೆ. ಇವತ್ತು ಪುರಸಭೆಯಲ್ಲಿ ಐದಾರು ಸದಸ್ಯರುಗಳು, ಇವತ್ತು ನಮ್ಮ ರಾಣಿ ಕೃಷ್ಣ ಇವತ್ತು ಇವತ್ತು ನಮ್ಮ ಆಯ್ಕೆಯಾಗಿದ್ದಾನೆ ಅಂದರೆ ಅವರ ಶ್ರೀಮತಿಯವರು ಈ ಸಮಾಜದ ಸಹಕಾರ. ಯಾಕೆಂದರೆ ನಾವು ಎಲ್ಲ ಧರ್ಮೀಯರನ್ನು ಕೂಡ ಸಮಾನವಾದಂಥ ಭಾವನೆಯಲ್ಲಿ ಕಂಡು ಕೇಳಿ ಅವರ ಸಮಸ್ಯೆಗಳ ನಡುವೆ ನಾವು ಇರೋದ್ರಿಂದ ನಮಗೆ ರಾಜಕೀಯವಾಗೂ ಕೂಡ ಈ ಹಿಂದಿನ ದಿನಮಾನಗಳಲ್ಲಿ ಹೆಚ್ಚು ಶಕ್ತಿಯನ್ನು ತಾವು ನೀಡಿದ್ದೀರಿ ಅಂತಕ್ಕಂಥದ್ದನ್ನ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳು. ಇವತ್ತು ಶ್ರವಣಬೆಳಗೊಳ ಪ್ರಾಪಂಚಿಕ ಸತ್ಯಾಸತ್ಯತೆಯನ್ನು ಎತ್ತಿಡಿದಂಥ ತ್ಯಾಗಮೂರ್ತಿಯಾದಂಥ ಭಗವಾನ್ ಬಾಹು
ಪಠಾಣ್ ಅವರೇ, ಸೈಯದ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರೇ, ಮಿತ್ರರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಮುಸ್ಲಿಮ್ಸ್ ಬಾಂಧವರೇ, ಎಲ್ಲ ಜನಾಂಗದ ಮುಖಂಡರುಗಳೇ, ಇವತ್ತು ಒಂದು ವಿಶೇಷವಾದ ದಿನ. ನಮ್ಮ ಪಠಾಣ್ ಅವರು ಇವತ್ತು ಅಧ್ಯಕ್ಷರಾಗಿ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾವ್ರೆ. ಅವರು ರಾಜಕೀಯದಲ್ಲಿ ಉನ್ನತವಾಗಿ ಬೆಳೀಲಿ, ಸಂಘಟನೆ ಮಾಡಲಿ, ಬಡವರ ಪರವಾಗಿ ಕೆಲಸನ ಮಾಡಲಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಎಲ್ಲ ಯುವಕರನ್ನ ಒಗ್ಗೂಡಿಸ್ಕೊಂಡು ಇವತ್ತು ಏನಾಗಿದೆ ಅಂತ ಅಂದ್ರೆ, ಈ ರಾಜಕೀಯ ಅನ್ನೋದೊಂದು ಒಂದು ಯುದ್ಧ ಇದ್ದಂಗೆ. ಆ ಯುದ್ಧದಲ್ಲಿ ನಾವು ಯಶಸ್ವಿ ಆಗ್ಬೇಕು. ಯಶಸ್ವಿ ಆಗ್ಬೇಕು ಅಂದ್ರೆ ತಾಳ್ಮೆ ಇರಬೇಕು, ತಾಳ್ಮೆ ಇರಬೇಕು. ತಾಳ್ಮೆ ಇದ್ದಾಗ ರಾಜಕಾರಣದಲ್ಲಿ ಬೆಳೆಯೋಕ್ಕೆ ಅವಕಾಶ. ಇವತ್ತು ಪಠಾಣ್ ಅವರು ಯುವಕರಿದ್ದಾರೆ, ಅವರಿಗೆ ಮುಂದಿನ ಭವಿಷ್ಯ ಇದೆ. ದಯಮಾಡಿ ಇವತ್ತು ಯುವಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸನ ಮಾಡ್ಲಿ ಅಂತ ಹೇಳಿ ಇವತ್ತು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ.
ರವೀಣ್ಣವ್ರಿಗೆ ಧನ್ಯವಾದಗಳು.